ಸ್ವತಃ ಸ್ವಂತ ಕವಿ ಕಟ್ಕೊಂತ ಕಿಸಿಂದ ಇಂಥ ಮಕ್ಕಳು ಹಾಡ ಹಾಡ್ಕೊಂತ ಬಂದಾರು. ಅವ್ರಿಗೂ ಜೋರ ಚಪ್ಪಾಳೆ ಮುಖಾಂತರ ಅವ್ರಿಗೆ ಸ್ವಾಗತ ಮಾಡೋಣ. ತಮ್ಮ ನೋಟ್ ಸ್ವಲ್ಪ ಸೌಂಡ್ ಕೊಡೋದು.
ನಮಸ್ಕಾರ ಎಲ್ಲರ ರೈತ ಬಾಂಧವರಿಗೆ. ರಾಜ್ಯಾದ್ಯಂತದ ಗೌರವಾನ್ವಿತರಾದ ಶಶಿಕಾಂತ್ ಗುರೂಜಿ ಹಾಗೂ ನಮ್ಮ ರೈತ ಸಂಘದ ಅಧ್ಯಕ್ಷರು ಚನ್ನಪ್ಪ ಪೂಜಾರಿ ಹಾಗೂ ಚಿಕ್ಕೋಡಿ ತಾಲೂಕಿನ ಮಲ್ಲಪ್ಪ ಅಂಗಡಿ ಮತ್ತು ಹುಕ್ಕೇರಿ ತಾಲೂಕಿನ ಸಂಚು ಹವಣ್ಣವರಿವರ ನೇತೃತ್ವದಲ್ಲಿ ನಡೆಯುತ್ತಿರುವ ಈ ಹೋರಾಟ ಯಶಸ್ವಿಯಾಗಲಿ ಎಂದು ನಮ್ಮ ರೈತ ಬಂಧುಗಳಲ್ಲಿ ಬೇಡಿಕೊಳ್ಳುತ್ತೇನೆ. ರೈತ ಮುಖಂಡರಿಗೂ ಎಲ್ಲ ರೈತರಿಗೂ ಬೆಂಬಲಿಸಿ ಲಕ್ಷ್ಮಣ್ ಸವದಿ ಹಾಗೂ ಪ್ರಭಾಕರ್ ಕೋರೆ, ನಮ್ಮ ಉಸ್ತುವಾರಿ ಸಚಿವರಾದಂಥ ಸತೀಶ್ ಜಾರಕಿಹೊಳಿ, ಸಕ್ಕರೆ ಮಂತ್ರಿ ಆದಂಥ ಶಿವಾನಂದ ಪಾಟೀಲ್ ಇವರು ಸಚಿವರ ಸ್ಥಾನಕ್ಕೆ ಅರ್ಹರಲ್ಲ, ಇದಕ್ಕೆ ರಾಜೀನಾಮೆ ಕೊಡಬೇಕು ಎಂದು ಈ ಹೋರಾಟಕ್ಕೆ ರೈತರಿಗೆಲ್ಲ 8-10 ದಿನ ಆಯಿತು ಬೀದಿಯಲ್ಲಿ ಕುಳಿತುಕೊಂಡು ಹೋರಾಟ ನಡೆಸಿದರು ನಮ್ಮ ರೈತರ ಕಡೆ ಯಾವ ರಾಜಕಾರಣಿಗಳು ಗಮನ ಸೆಳೆಯಲಿಲ್ಲ. ಎಸಿ ರೂಮ್ನಲ್ಲಿ ಕುಳಿತು ಮೀಟಿಂಗ್ ಮಾಡಿದರೂ ಪ್ರಯೋಜನವಿಲ್ಲ. ಈ ಎಲ್ಲ ರೈತರ ಮುಂದೆ ಗುರ್ಲಾಪುರ್ ಕ್ರಾಸಿನ ಬಳಿ ಬಂದು ಈ ವೇದಿಕೆಯ ಮೇಲೆ ನಿಂತು ಈ ನಮ್ಮ ಬೇಡಿಕೆಗೆ ಕಬ್ಬಿನ ಬೆಲೆ ನಿಗದಿಪಡಿಸಬೇಕೆಂದು ಈ ನಮ್ಮ ರಾಜಕಾರಣಿಗಳಿಗೆ ಬುದ್ಧಿ ಕಲಿಸುತ್ತೇವೆ. ರೈತರಿಗೆ ಈಗ ಇವರು ಎಷ್ಟು ಕಾಡುತ್ತಿದ್ದಾರೆ, ನಾವು ಕೂಡ ಚುನಾವಣೆಯ ಸಮಯದಲ್ಲಿ ಅವರಿಗೆ ಬುದ್ಧಿ ಕಲಿಸೋಣ ಎಂದು ಹೇಳುತ್ತಾ ನನ್ನ ಭಾಷಣವನ್ನು ವಿರಾಮ ನೀಡುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಧನ್ಯವಾದ ತಂಗಿಗೆ. ಇನ್ನೊಬ್ಬರ ಭಾಷಣ ಆತಕ್ಕೆ. ಇನ್ನೊಬ್ಬರ ಪುಟ್ಟಿ ಭಾಷಣ ಮಾಡಕ್ಕಂತೇಳಿ ರೈತರನ್ನ ಉದ್ದೇಶಿಸಿ ಭಾಷಣ ಮಾಡಕ್ ಬಂದರು, ಅವ್ರಿಗೂ ಕೂಡ ಸ್ವಾಗತ ಕೊಡೋಣ.
ಜೈ ಶ್ರೀರಾಮ್ ಎಲ್ಲರಿಗೂ. ನಮ್ಮ ರೈತ ಬಾಂಧವರಿಗೆ ನಮಸ್ಕಾರ. ನೋಡ್ರಿ, ನಮ್ಮ ರೈತರು ಯಾವ ಜನ್ಮದಲ್ಲಿ ಏನ್ ಪಾಪ ಮಾಡ್ಯಾರ ಏನು ಬಿಟ್ಟಾರೋ ಗೊತ್ತಿಲ್ಲ. ನಾವು ಪ್ರತಿ ವರ್ಷ ಬೀದಿಗಿಳಿದು ಹೋರಾಟ ಮಾಡಿದಾಗ ಮಾತ್ರ ಏನಪ್ಪಾ ಅಂದ್ರೆ ನೀವು ನಮ್ಮ ಕಬ್ಬಿಗೆ 100 ಅಥವಾ 200 ರೂಪಾಯಿ ನೀವು ಹೆಚ್ಚಿಗೆ ಮಾಡ್ತೀರಿ. ಅಲ್ಲಿವರೆಗೂ ಯಾವುದೇ ಕಾರಣಕ್ಕೂ ಮಾಡಂಗಿಲ್ಲ. ನೀವು 1 ಟನ್ ಕಬ್ಬಿಗೆ 3500 ಮಾಡುವವರೆಗೂ ಈ ಹೋರಾಟ ಬಿಡಬೇಡಿ. ಈ ನಮ್ಮ ಜಾರಕಿಹೊಳಿ ಆಗಿರ್ಬೋದು, ಸೌದಿ ಆಗಿರ್ಬೋದು, ಅಷ್ಟೇ ಅಲ್ಲದೆ ಎಲ್ಲ ಕಾರ್ಖಾನೆ ಮಾಲೀಕರು ಕೂಡಿ ಕಬ್ಬಿಗೆ ಒಳ್ಳೆ ದರ ಘೋಷಣೆ ಮಾಡುವವರೆಗೂ ಈ ಹೋರಾಟ ನಿಲ್ಲದಿರಲಿ. ಈ ರಾಜಕಾರಣಿಗಳು ಚುನಾವಣೆಗೆ ಬಂದಾಗ ಮಾತ್ರ ಓಟ್ ಕೇಳಕ್ ನಮ್ಮ ಕಡೆ ಬರ್ತಾರೆ. ಈ ನಮ್ಮ ರೈತರಿಗೆ ಎಷ್ಟು ನಷ್ಟ ಆಗ್ತಿದೆಯಲ್ಲ, ಅದ ರೈತಗ ಅಟ್ಟ ಗೊತ್ತ. ನಮ್ಮ ದೇಶದ ಬೆನ್ನೆಲುಬು ರೈತ, ನಮ್ಮ ದೇಶಕ್ಕೂ ಅನ್ನ ಹಾಕುವ ರೈತ. ಭಾರತ ಮತ್ತು ಪಾಕಿಸ್ತಾನ ಯುದ್ಧ ನಡೆದಾಗ ತಮಗ ಲಾಸ್ ಆದ್ರೂ ಕಟಾವು ಮಾಡಿ ನಮ್ಮ ಸೈನಿಕರಿಗೆ ಯುದ್ಧ ಮಾಡಕ್ ಜಮೀನನ್ನು ಬಿಟ್ಟುಕೊಟ್ಟಾರ. ಸರಿಯಾದ ಬೆಲೆ ಸಿಗದಿದ್ದರೆ ಆತ್ಮಹತ್ಯೆ ಮಾಡ್ಕೊಳ್ಳೋದು ನಮ್ಮ ರೈತ. ಖರೆ ಹೇಳ್ಬೇಕಂದ್ರ ನಮ್ಮ ದೇಶದೊಳಗ ವ್ಯಾಪಾರಿಗಳು ಶ್ರೀಮಂತ ಆದ್ರ ಅವ್ರ ಕುಟುಂಬ ಶ್ರೀಮಂತ. ಅಕಸ್ಮಾತ್ ನಮ್ಮ ರೈತ ಶ್ರೀಮಂತ ಆದ್ರೆ ನಮ್ಮ ದೇಶನ ಶ್ರೀಮಂತ ಆಗ್ತೈತಿ. ಈ ಹೋರಾಟಕ್ಕೆಲ್ಲ ಕೈ ಜೋಡಿಸ್ರಿ, ಎಲ್ಲರೂ ಬರ್ರಿ ಹೊರಗ, ನಮ್ಮ ರೈತನ ಸಂಬಂಧ ಹೋರಾಟ ಮಾಡೋಣ್ರಿ. ಗೌರವಾನ್ವಿತ ಶಶಿಕಾಂತ್ ಗುರುಜಿ ಅವರು ಹಾಗೂ ನಮ್ಮ ರೈತ ಸಂಘದ ರಾಜ್ಯಾಧ್ಯಕ್ಷ ಚನ್ನಪ್ಪ ಪೂಜಾರಿ ಹಾಗೂ ಚಿಕ್ಕೋಡಿ ತಾಲೂಕಿನ ಮಲ್ಲಪ್ಪ ಅಂಗಡಿ ಮತ್ತು ಹುಕ್ಕೇರಿ ತಾಲೂಕಿನ ಸಂಜು ಹವಣ್ಣವರ್ ಇವರ ನೇತೃತ್ವದಲ್ಲಿ ನಡೆಯುತ್ತಿರುವ ಈ ಹೋರಾಟ ಯಶಸ್ವಿಯಾಗಲಿ ಎಂದು ನಮ್ಮ ಎಲ್ಲ ರೈತ ಬಾಂಧವರಿಗೆ ಬೇಡಿಕೊಳ್ಳುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಧನ್ಯವಾದಗಳು ತಂಗಿಗೆ.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ರೈತ ಹೋರಾಟಕ್ಕೆ ಜೈ ಜವಾನ್. ಏನಪ್ಪಾ ಅಂತಂದ್ರ ಇದು ನಮ್ಮ ಶಿವಬೋಧರಂಗ ಅಜ್ಜನ ನಾಡಿದ. ಹೆಂಗಪ್ಪ ಅಂತಂದ್ರ ನಾವು ಕಬ್ಬಿನ ಬೆಲೆ ನಿಗದಿ ಮಾಡ್ರಿ ನಿಗದಿ ಮಾಡ್ರಿ ಅಂತ ಏನು ಹೋರಾಟ ಮಾಡತ್ತಿದೀವಲ್ಲ, ಈ ಹೋರಾಟ ಮಾಡೋದಕ್ಕ ಹಿಂದಿನ ಕಾಲದಾಗ ನಮ್ಮ ಮೂಡಲಗಿ ಶಿವಬೋಧರಂಗ ಅಜ್ಜ ಅವರು ಒಂದ ದೇವಸ್ಥಾನ ಕಟ್ಸಾಕತ್ತಿದ್ರತ್ತ. ಆಗಿನ ಕಾಲದಾಗ ಒಬ್ಬ ರಾಜ ತನ್ನ ಗರ್ವದಿಂದ ಏನ್ ಮಾಡಿದತ್ತವ, ಹುಲಿ ಮ್ಯಾಲ ಕೂತ ಹಾಲಿನ ಹಾವಿನ ಬರ್ಕೊಂಡ್ ಮಾಡ್ಕೊಂಡ್ ಕೇರಿಂದ ನನ್ನ ಶಕ್ತಿ ಅಂತದತ್ತೆ ತೋರ್ಸಾಕ್ ಬಂದತ್ತ. ಅದನ್ನು ತೋರ್ಸಾಕ ಬಂದಾಗ ಅವ ಇನ್ನೊಂದಿಟ್ಟ ದೂರ ನಿಂತ ಕೆರಿಂದ ನಮ್ಮ ಅಜ್ಜಾರಿಗೆ ಏನತ್ತಿ, ಹಿಂಗ ಕುರ್ಬೇಟ್ ರಾಜ್ಯ ನಿಮ್ಮ ಭೇಟಿಗೆ ಬಂದನ್ರಿ ಅಂತ ಹೇಳಿ ಕೆರಿಂದ ಒಬ್ರ ಅವ್ರ ಸೂಚಕರನ್ನ ಕಳಿಸಿದ್ರತ್ತ. ಆ ಟೈಮ್ದಾಗ ನಮ್ಮ ಅಜ್ಜಾರವ್ರು ಏನತ್ತಿ, ಏನು ದೇವಸ್ಥಾನ ಕಟ್ಸಾಕ್ತಿರು, ಗೋಡಿ ಮೇಲೆ ಕೂತಿದ್ರತ್ತ. ಗೋಡಿ ಮೇಲೆ ಕೂತ್ ಕೆರಿಂದ ಅವ್ರನ್ನ ಆಹ್ವಾನ ಮಾಡಾಕ ಅಲ್ಲೇ ಎಲ್ಲ ಕೂತಂತವ್ರು ಇಲ್ಲೇ ಕೊಂಡ್ರಪ್ಪ ಅಂತ ಹೇಳಿ ಕೆರಿಂದ ಗಾಡಿ ಮೇಲೆ ಕೂತ ಹರ ಹರ ಅಂದ್ರತ್ತ. ಗಾಡಿನ ಅವನ ಎದುರಿಗೆ ಹೋತತ್ತ. ಯಾಕಪ್ಪ ಅಂತಂದ್ರ ಅಂತ ಮಹಾತ್ಮರ ಜಾಗ ಇದ. ಹಂಗಂತೇಳಿ ಇವತ್ತು ನಾವ್ ಇಲ್ಲಿ ಏನ್ ಕೂತದೀವಲ್ಲ, ಸರ್ಕಾರನ ನಿಮ್ಮ ಹತ್ಯಕ್ ಬರತೈತಿ. ಸರ್ಕಾರಕ್ಕೆ ನಾವು ಹೊಂಟಿಲ್ಲ, ಈಗ ಸರ್ಕಾರನ ನಮ್ಮ ಹತ್ಯಕ್ ಬರಾಕ್ತೈತಿ. ಅದಕ್ಕೆ ದಯಮಾಡಿ ಬಂಧುಗಳೇ, ಇವತ್ತು ಏನು ನೀವು ಇದು ಏನು ಶಕ್ತಿ ತುಂಬಿರ್ಲ, ನಿಮಗೆ ಅನಂತ ಕೋಟಿ ಧನ್ಯವಾದಗಳನ್ನ ಹೇಳ್ತಾನ. ಯಾಕಪ್ಪ ಅಂತಂದ್ರ ಕರ್ನಾಟಕ ರಾಜ್ಯ ರೈತ ಸಂಘ.